ಕವನದ ಶೀರ್ಷಿಕೆ ಸಂವಿಧಾನ ಶಿಲ್ಪಿ. ಭೀಮ ಬಂದನು ಸಮತೆ ತಂದನು ಬುದ್ಧ ಬಸವರ ರೀತಿಲಿ. ಭೀಮ ಬಂದನು ಸಮತೆ ತಂದನು ಬುದ್ಧ ಬಸವರ ರೀತಿಲಿ. ನೊಂದು ಬೆಂದಿಹ ದೀನದಲಿತರ ಆಶಾಕಿರಣದ ರೂಪದಿ. ಅಂಧಕಾರದ ಮೂಢನಂಬಿಕೆ ತೊಡೆದು ಹಾಕಿದೆ ಭೀಮನೇ. ಅಂಧಕಾರದ ಮೂಢನಂಬಿಕೆ ತೊಡೆದು ಹಾಕಿದೆ ಭೀಮನೇ. ಒಂದೇ ಮಾನವ ಕುಲದ ಸತ್ಯವ ಸಂವಿಧಾನದಿ ಸಾರಿದೆ. ಒಂದೇ ಮಾನವ ಕುಲದ ಸತ್ಯವ ಸಂವಿಧಾನದಿ ಸಾರಿದೆ. ವಿದ್ಯೆಯಿಂದಲೇ ಜಗವ ಗೆದ್ದಿಹೆ ಸಿದ್ಧಪುರುಷನೇ ಲೋಕಕ್ಕೆ. ವಿದ್ಯೆಯಿಂದಲೇ ಜಗವ ಗೆದ್ದಿಹೆ ಸಿದ್ಧಪುರುಷನೇ ಲೋಕಕ್ಕೆ. ಹೆಜ್ಜೆ ಹೆಜ್ಜೆಗೂ ಮುಳ್ಳು ತುಳಿಯುತ್ತಾ ಹೂವು ನೀಡಿದೆ ಭವಿಷ್ಯಕ್ಕೆ. ಹೆಜ್ಜೆ ಹೆಜ್ಜೆಗೂ ಮುಳ್ಳು ತುಳಿಯುತ್ತಾ ಹೂವು ನೀಡಿದೆ ಭವಿಷ್ಯಕ್ಕೆ. ಜಾತಿ ಧರ್ಮದ ಎಲ್ಲೆ ಮೀರುತ್ತಾ ಮಾನವ ಧರ್ಮ ಸ್ಥಾಪಿಸಿ. ಜಾತಿ ಧರ್ಮದ ಎಲ್ಲೆ ಮೀರುತ್ತಾ ಮಾನವ ಧರ್ಮ ಸ್ಥಾಪಿಸಿ. ಮೇಲು ಕೀಳಿನ ಪೊರೆಯ ಕಳಚುತ್ತ ಬಾಳಿಗರ್ಥವ ತೋರಿದೆ. ಮೇಲು ಕೀಳಿನ ಪೊರೆಯ ಕಳಚುತ್ತ ಬಾಳಿಗರ್ಥವ ತೋರಿದೆ. ಹುಟ್ಟಿನಿಂದಲೇ ಕುಲವ ಸೃಷ್ಟಿಸಿ ಮುಟ್ಟಿಸಿಕೊಳ್ಳದ ಕಾಲಕ್ಕೆ. ಹುಟ್ಟಿನಿಂದಲೇ ಕುಲವ ಸೃಷ್ಟಿಸಿ ಮುಟ್ಟಿಸಿಕೊಳ್ಳದ ಕಾಲಕ್ಕೆ. ಸುಟ್ಟು ಹಾಕಲು ಕೆಟ್ಟ ಮನಗಳ ಪುಟ್ಟಿತೊಂದು ಜ್ಯೋತಿಯು. ಸುಟ್ಟು ಹಾಕಲು ಕೆಟ್ಟ ಮನಗಳ ಪುಟ್ಟಿತೊಂದು ಜ್ಯೋತಿಯು. ಮಣ್ಣಿಗಿಲ್ಲದ ನೀರಿಗಿಲ್ಲದ ಗಾಳಿಗಿಲ್ಲದ ಜಾತಿಯು. ಮಣ್ಣಿಗಿಲ್ಲದ ನೀರಿಗಿಲ್ಲದ ಗಾಳಿಗಿಲ್ಲದ ಜಾತಿಯು. ಮಣ್ಣಾಗಿ ಹೋಗುವ ಮನುಜಗೇತಕ್ಕೆ ಎಂದ ಸಂವಿಧಾನ ಶಿಲ್ಪಿಯು. ಮಣ್ಣಾಗಿ ಹೋಗುವ ಮನುಜಗೇತಕ್ಕೆ ಎಂದ ಸಂವಿಧಾನ ಶಿಲ್ಪಿಯು. ಧನ್ಯವಾದಗಳು. ಈ ಕವನ ನನ್ನ ಐದನೇ ಕವನ ಸಂಕಲನ ಕನ್ನಡಿಯೊಳಗಿನ ನಂಟು ಅಂತಕ್ಕಂಥ ಕವನ ಸಂಕಲನದಲ್ಲಿ ಇದೇ. ಪುಸ್ತಕವನ್ನು ಕೊಂಡು ಓದಿ. ಧನ್ಯವಾದಗಳು.